Hi friends, welcome to Kundapura Henmakla lifestyle. Kundapura ಹೆಸರೇ ಹೇಳುವಂತೆ ಪರಶುರಾಮ ಸೃಷ್ಟಿಯ ಸ್ಥಳ, ಕಾರಣಿಕ ಶಕ್ತಿಯ ನೆಲೆಬೀಡು, ನಂಬಿಕೆಯ ತಪೋಭೂಮಿ. ಇವತ್ತು ನಾವು ನಿಮ್ಮನ್ನ ಒಂದು ಕಾರಣಿಕ ದೈವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ ದೈವಸ್ಥಾನವು ಕೋಟೇಶ್ವರದಿಂದ ಆರು ಕಿಲೋಮೀಟರ್, ಕಾಳವರ ರೈಲ್ವೆ ಸೇತುವೆಯಿಂದ ಎರಡೂವರೆ ಕಿಲೋಮೀಟರ್ ದೂರದಲ್ಲಿರುವ ಅಸೋಡು ಗ್ರಾಮದಲ್ಲಿದೆ. ಇದು ಕಾರಣಿಕ ಶಕ್ತಿಯ ಪ್ರತಿರೂಪವಾದ ಅಸೋಡು ಬೆಂಕಿಕಾನು ಶ್ರೀ ನಂದಿಕೇಶ್ವರ ಹಾಗೂ ಸಪರಿವಾರ ದೈವಸ್ಥಾನ. ಇಲ್ಲಿ ಸತ್ಯಕ್ಕೆ ಮಾತ್ರ ಜಯ, ಧರ್ಮಕ್ಕೆ ಅಪಜಯವೆಂತೂ ಖಂಡಿತ. ಈ ಸನ್ನಿಧಿಯ ಹಾಗೂ ಇಲ್ಲಿನ ಕಾರಣಿಕ ಶಕ್ತಿಯ ಬಗ್ಗೆ ತಿಳಿದವರು ಒಮ್ಮೆ ಭಯಪಡುತ್ತಾರೆ. ಯಾಕೆಂದರೆ ಇದು ಸತ್ಯ, ನಿಷ್ಠೆ, ನ್ಯಾಯಕ್ಕೆ ಹೆಸರಾಗಿರುವುದು. ಅಧರ್ಮ, ಅನ್ಯಾಯ, ಅಕ್ರಮ, ಅನಾಚಾರಕ್ಕೆ ಇಲ್ಲಿ ಅವಕಾಶವಿಲ್ಲ. ಬೆಂಕಿಕಾನು ಅಸೋಡು ನಂದಿಕೇಶ್ವರ ದೇವಸ್ಥಾನಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ಹಿಂದೆ ಅಸೋಡು ಗ್ರಾಮವು ಅಗ್ರಹಾರವಾಗಿತ್ತು. ಬ್ರಾಹ್ಮಣರಿಗೆ ಸೇರಿದ ಕುಟುಂಬಗಳು ಇಲ್ಲಿ ನೆಲೆಸಿದ್ದರು. ಒಮ್ಮೆ ಅನಾವೃಷ್ಟಿ ಬಂದು ಅಗ್ರಹಾರದಲ್ಲಿ ಬರಗಾಲ ಹೆಚ್ಚಾಗಿ ಹೆದರಿ ಬ್ರಾಹ್ಮಣರು ವಲಸೆ ಹೋಗುತ್ತಾರೆ. ಇದೇ ಸಮಯದಲ್ಲಿ ಕುಂಬಾಶಿಯಲ್ಲಿ ರಾಕ್ಷಸ ಕುಂಬಾಸುರನು ಜನರನ್ನು ಹಿಂಸಿಸುತ್ತಿದ್ದ. ಇದರಿಂದ ವಿಪರೀತವಾಗಿ ಭಯಗೊಂಡು ಓಡುವುದೇ ಲೇಸು, ಹಸು ಓಡು ಆಗುತ್ತದೆ. ಇದೇ ಮುಂದೆ ಅಸೋಡು ಗ್ರಾಮವಾಗುತ್ತದೆ. ಇದನ್ನು ಅರಿತ ಪರಮೇಶ್ವರನು ಮಾರ್ಕಂಡೇಯ ಮಹರ್ಷಿಗೆ ಪ್ರತ್ಯಕ್ಷನಾಗಿ ದಕ್ಷಿಣದಲ್ಲಿರುವ ಕ್ಷೇತ್ರವನ್ನು ಉಳಿಸುವುದಕ್ಕಾಗಿ ತಿಳಿಸುತ್ತಾರೆ. ಕ್ಷಣದಲ್ಲಿ ಮಹರ್ಷಿಗಳು ಅಗ್ರಹಾರಕ್ಕೆ ಬಂದು ದುಷ್ಟರ ನಿರ್ಮೂಲನೆ, ಶಿಷ್ಟರ ಪರಿಪಾಲನೆಗಾಗಿ ಕಾರ್ತಿಕೇಯ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಮನದಲ್ಲಿ ನೆನೆದುಕೊಂಡು ಯಾರಿಂದಲೂ ಪೂಜಿಸಲ್ಪಡದ ಶುದ್ಧವಾದ ಲಿಂಗವನ್ನು ತಂದುಕೊಡಬೇಕೆಂದು ತಿಳಿಸುತ್ತಾರೆ.
ಕಾರ್ತಿಕೇಯ ಸುಬ್ರಹ್ಮಣ್ಯ ಸ್ವಾಮಿ ಈ ಕಾರ್ಯಕ್ಕೆ ಇದನ್ನು ತನ್ನ ಸಹೋದರನಂತಿರುವ Nandikeshwara ಸಮರ್ಥನೆಂದು ಸೂಚಿಸಿ ತನ್ನ ದೃಷ್ಟಿಯನ್ನು ಆಕಾಶದ ಕಡೆಗೆ ಬೀರಿ ಗಟ್ಟಿಯಾಗಿ ಕೂಗಿ ಕರೆದಾಗ ಘೋರ ರೂಪದಿಂದ ಭೂಸ್ಪರ್ಶ ಮಾಡುತ್ತಾನೆ ನಂದಿಕೇಶ್ವರನು. ಮಹರ್ಷಿಗಳು ನಂದಿಕೇಶ್ವರನಲ್ಲಿ ನಾಳೆಯ ದ್ವಾದಶಿಯ ಮೂರನೇ ಪಾದದ ಒಳಗಾಗಿ ಯಾರಿಂದಲೂ ಪೂಜಿಸಲ್ಪಡದ ಪರಿಶುದ್ಧವಾದ ಶಿವಲಿಂಗವನ್ನು ತಂದುಕೊಡಬೇಕೆಂದು ತಿಳಿಸುತ್ತಾರೆ. ಶಿವಲಿಂಗವನ್ನು ಅರಸುತ್ತಾ ಕಂಗಾಲಾಗಿ ಒಮ್ಮೆ ದಿವ್ಯ ದೃಷ್ಟಿಯಿಂದ ನೋಡುವಾಗ ಪವಿತ್ರ ಲಿಂಗವೊಂದು ಕಾಣಿಸುತ್ತದೆ.
ತಕ್ಷಣ ಆ ಲಿಂಗವನ್ನ ತಂದುಕೊಡುತ್ತಾನೆ. ಮಹರ್ಷಿಯವರು ಆ ಲಿಂಗವನ್ನು ಜ್ಯೋತಿರ್ಲಿಂಗವೆಂದು, ಪರಿಶುದ್ಧವಾದ ಲಿಂಗವೆಂದು ತಿಳಿಸುತ್ತಾರೆ. ಪರಮೇಶ್ವರನ ಭಕ್ತನಾದ ಖರಾಸುರನು ಮುಕ್ತಿಗಾಗಿ ದ್ವಾದಶಿ ಮೂರನೇ ಪಾದದಲ್ಲಿ ಪೂಜಿಸಲು ರಚಿಸಿದ ಲಿಂಗವಾಗಿತ್ತು. ಹೀಗೆ ಹಲವು ಲಿಂಗವನ್ನು ಮಾಡಿ ಪೂಜಿಸಿದ್ದು ಜಪ್ತಿ ಗ್ರಾಮದ ಜಂಬೂ ನದಿ ತೀರದ ಮರಳು ದಂಡೆಯ ಮೇಲೆ ತಪೋನಿರತನಾಗಿರುವ ಸಂದರ್ಭ Nandikeshwara ಅಪಹರಿಸಿ ತರುತ್ತಾರೆ. ಸಂಧ್ಯಾ ವಂದನೆ ಮುಗಿಸಿ ಬಂದ ನಂತರ ಶಿವಲಿಂಗ ಕಾಣದೇ ಇರುವುದನ್ನು ನೋಡಿ ಕುಪಿತಗೊಂಡು ತನ್ನ ಈ ಮಹತ್ ಕಾರ್ಯಕ್ಕೆ ಭಂಗ ತಂದವರಿಗೆ ಶಾಪ ಕೊಡಲು ಮುಂದಾಗಿ ಚೋರತನಕ್ಕೆ ಎನ್ನುವಾಗ ನಾರದ ಮುನಿಗಳು ಬಂದು ಸಂತೈಸಿ ಮಾರ್ಕಂಡೇಯ ಮಹರ್ಷಿಗಳು ಲೋಕ ಕಲ್ಯಾಣಕ್ಕಾಗಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿ ಪೂಜಿಸುತ್ತಿದ್ದಾರೆ, ಅದರ ಪುಣ್ಯಫಲ ನಿನಗೂ ಲಭಿಸುವುದು ಎಂದು ತಿಳಿಸುತ್ತಾರೆ. ನಾರದರೊಂದಿಗೆ ಖರಾಸುರನು ಅಗ್ರಹಾರಕ್ಕೆ ಬರುತ್ತಾರೆ. ಪ್ರತಿಷ್ಠಾ ಸಂದರ್ಭದಲ್ಲಿ ಪರಶಿವನು ಪ್ರತ್ಯಕ್ಷನಾಗುತ್ತಾನೆ. ಖರಾಸುರನ ಬಾಯಿಂದ ಚೋರ ಎನ್ನುವ ಪದ ಶಾಪವಾಗಿ ಪರಿಣಮಿಸಿತ್ತು. ನಂದಿಕೇಶ್ವರನು ಶಿವನಲ್ಲಿ ಶಾಪ ವಿಮೋಚನೆಗಾಗಿ ಪ್ರಾರ್ಥಿಸಿದಾಗ ಶಿವನು ನೀನು ನಿನ್ನ ಸಾವಿರಾರು ಗಣಗಳೊಂದಿಗೆ ಪಶ್ಚಿಮ ಮತ್ತು ಮಧ್ಯಭಾಗದಲ್ಲಿ ನೆಲೆ ನಿಲ್ಲು, ಕುಂಭಾಸುರನ ಬಾಧೆಯಿಂದ ಜನರನ್ನ ರಕ್ಷಿಸಿ ಭಕ್ತರನ್ನ ಉದ್ಧರಿಸು, ನಾನು ಕುಮಾರ ಮಹಾಲಿಂಗೇಶ್ವರನಾಗಿ ನೆಲೆಸುತ್ತೇನೆ, ನೀನು ಮುಂಜಾನೆ ಮತ್ತು ಸಂಜೆ ಬಂದು ನನ್ನ ಕ್ಷೇತ್ರದಲ್ಲಿ ಪ್ರದಕ್ಷಿಣೆ ಹಾಕುವುದು, ಅದು ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ಪ್ರದಕ್ಷಿಣೆ ಹಾಕುವುದರಿಂದ ಶಾಪ ವಿಮೋಚನೆ ಆಗುವುದು ಎಂದು ಹರಸುತ್ತಾರೆ. ಅದರಂತೆಯೇ ನಂದಿಕೇಶ್ವರನು ನೆಲೆಸಿ ಭಕ್ತರ ಉದ್ಧರಿಸಿ ಕಾರಣಿಕ ಶಕ್ತಿಯಾಗಿ ಭಕ್ತರನ್ನ ಸಲಹುತ್ತಿದ್ದಾನೆ.
ಈ ದೇವರಿಗೆ ಬೆಂಕಿಕಾನ್ ನಂದಿಕೇಶ್ವರ ಎಂದು ಹೆಸರು ಬರಲು ಒಂದು ಕಾರಣವಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷ್ ಕಲೆಕ್ಟರ್ ಅಥವಾ ರಾಣಿ ಅಸೋಡಿನ ಬೆಂಕಿಕಾನ್ ನಂದಿಕೇಶ್ವರ ಮತ್ತು ಪಾತ್ರಿಗಳ ಕಾರ್ಣಿಕ ಶಕ್ತಿಯನ್ನು ಕೇಳಿ ತಿಳಿದು ಶ್ರೀ ಕ್ಷೇತ್ರಕ್ಕೆ ಬಂದು ವ್ಯಂಗ್ಯ ಮಾಡಿ ಪಾತ್ರಿಯ ಕುರಿತು ಅವಮಾನಿಸಿದರು. ನಿಮ್ಮಲ್ಲಿ ಇಂತಹ ಶಕ್ತಿ ಇದ್ದಿದ್ದೇ ಹೌದು ಎಂತಾದರೆ ಕುದಿಯುವ ಎಣ್ಣೆಯ ಕೊಪ್ಪರಿಗೆಗೆ ಹಾರಬೇಕು ಎಂದು ಇಲ್ಲಿನ ಪಾತ್ರಿಗಳಿಗೆ ಸವಾಲು ಹಾಕಿದರು. ಅದೇ ದಿನ ರಾತ್ರಿ ಪಾತ್ರಿಗಳ ಕನಸಿನಲ್ಲಿ ದೈವ ದರ್ಶನದಲ್ಲಿ ನಿಜವಾದ ಸತ್ಯ ದರ್ಶನ ಆಗಬೇಕು ಎಂದು ಅಶರೀರವಾಣಿಯು ನುಡಿಯಿತು. ಬ್ರಿಟಿಷ್ ಅಧಿಕಾರಿಗಳು ಮತ್ತು ತಂಡದ ಸಮ್ಮುಖದಲ್ಲಿ ಪಾತ್ರಿಗಳು ಕೈಯಲ್ಲಿ ಹಿಡಿದ ವೀಳ್ಯದ ಎಲೆಯನ್ನು ಕುದಿಯುತ್ತಿರುವ ಎಣ್ಣೆಯ ಕೊಪ್ಪರಿಗೆಗೆ ಹಾಕುತ್ತೇನೆ, ಅದು ಬಾಡದಿದ್ದರೆ ಕೊಪ್ಪರಿಗೆಗೆ ಹಾರುತ್ತೇನೆ, ಬಾಡಿದರೆ ಇಲ್ಲ ಎಂದು ಬ್ರಿಟಿಷ್ ಅಧಿಕಾರಿಗಳಿಗೆ ಪ್ರತಿ ಸವಾಲನ್ನು ಹಾಕಿದರು. ವೀಳ್ಯದ ಎಲೆ ಪಟ್ಟಿಯನ್ನು ಕುದಿಯುವ ಎಣ್ಣೆ ಕೊಪ್ಪರಿಗೆಗೆ ಹಾಕಲಾಯಿತು. ವೀಳ್ಯದ ಎಲೆ ಬಾಡಲಿಲ್ಲ. ಕೂಡಲೇ ಪಾತ್ರಿಗಳು ಕೊಪ್ಪರಿಗೆಗೆ ಹಾರಿದರು. ತನ್ನ ಕೂದಲನ್ನು ಒಮ್ಮೆಲೇ ಬಿಡಿಸಿ ಎದ್ದು ಬಂದಾಗ ಕೊಪ್ಪರಿಗೆಯ ಸುತ್ತಲೂ ಇರುವ ಬ್ರಿಟಿಷ್ ಅಧಿಕಾರಿ ಮತ್ತು ತಂಡದವರ ಮೈ ಮೇಲೆ ಬಿಸಿ ಎಣ್ಣೆ ಸಿಂಪಡಿಸಿದ್ದರಿಂದ ದಿಕ್ಕಾಪಾಲಾಗಿ ಓಡಿ ಮೈ ಹುಣ್ಣಾಗಿಸಿಕೊಂಡರು.
ತಾವು ನೀಡಿದ ಸವಾಲಿಗೆ ಸತ್ಯದರ್ಶನ ಕಂಡು ತಮ್ಮ ತಪ್ಪಿನ ಅರಿವಾಗಿ ಪಾತ್ರಿಗೆ ಬೇಕಾಗಿರುವ ಎಲ್ಲ ಸೌಲಭ್ಯಗಳನ್ನು ನೀಡಿದರು. ಅದರ ಜೊತೆಗೆ ದೇವರಿಗೆ ಮುಂಗಾಲು ಗೆಜ್ಜೆಯನ್ನು ಸಹ ಉಡುಗೊರೆಯಾಗಿ ಕೊಟ್ಟರು. ಈ ದೇವಸ್ಥಾನಕ್ಕೆ ನೀವು ಬಂದಾಗ ನಿಮಗೆ ಆಶ್ಚರ್ಯವಾಗಬಹುದು, ಯಾಕೆಂದರೆ ದೇವರು ಪೂರ್ವಾಭಿಮುಖವಾಗಿದ್ದು ದ್ವಾರ ದಕ್ಷಿಣಾಭಿಮುಖವಾಗಿದೆ. ಇದರ ಹಿಂದೆ ಸಹ ಒಂದು ಕತೆ ಇದೆ. ಆ ಕತೆ ಏನೆಂದರೆ, ಹಿಂದೆ ಯಾರೋ Nandikeshwara ದೇವರ ಕಣ್ಣು ಕಟ್ಟಿ ಇಲ್ಲಿಂದ ತೆಗೆದುಕೊಂಡು ಹೋಗಬೇಕೆಂದು ನಿರ್ಧರಿಸಿದ್ದರಂತೆ. ಆ ಸಮಯದಲ್ಲಿ ಬಾಗಿಲು ಬೊಬ್ಬರ್ಯ ಊರು ಸಂಚಾರಕ್ಕೆ ಹೋಗಿದ್ದನಂತೆ. ದೇವರನ್ನ ಅಲ್ಲಿಂದ ಮಂತ್ರದ ಮೂಲಕ ಕಣ್ಣು ಕಟ್ಟಿ ತೆಗೆದುಕೊಂಡು ಹೋಗುವಾಗ ಬಾಗಿಲು ಬೊಬ್ಬರ್ಯ ಅಡ್ಡ ಬಂದು ಆ ದುಷ್ಟರನ್ನ ಸಂಹಾರ ಮಾಡಿದನಂತೆ. ಈ ಕಾರಣದಿಂದ ಪ್ರಧಾನ ದಕ್ಷಿಣಾಭಿಮುಖವಾಗಿ ಬಾಗಿಲು ಬೊಬ್ಬರ್ಯನನ್ನ ನಿಲ್ಲಿಸಲಾಯಿತಂತೆ. ಹೀಗಾಗಿ Nandikeshwara ನ ರಕ್ಷಣೆಗೆ ಎದುರುಗಡೆ ಬಾಗಿಲು ಬೊಬ್ಬರ್ಯ ನಿಂತಿದ್ದಾನೆ ಎನ್ನುವುದು ಜನರ ನಂಬಿಕೆ. ದೇವರು ಪೂರ್ವಾಭಿಮುಖವಾಗಿದ್ದು ದ್ವಾರ ದಕ್ಷಿಣಾಭಿಮುಖವಾಗಿರುವುದು ಇಲ್ಲಿಯ ಒಂದು ವಿಶೇಷ. ಇಲ್ಲಿ ದೇವರ ಗರ್ಭಗುಡಿಯ ಒಳಗೆ Nandikeshwara ನ ಪೀಠ, ಅದರ ಪಕ್ಕದಲ್ಲಿ ದೊಟ್ಟೆಕಾಲ್ ಚಿಕ್ಕು, ಅವತಾರ ಚಿಕ್ಕು, ಸ್ಥಳ ಚಿಕ್ಕು ಮತ್ತು ಮರ್ಲು ಚಿಕ್ಕು ನೆಲೆಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಜೋಗಪುರುಷ, ಉರುಚೌಡೇಶ್ವರ ವಿಗ್ರಹವಿದೆ. ದ್ವಾರ ಬಾಗಿಲಿನ ಹೊರಗಡೆ ಬಾಗಿಲ ಬೊಬ್ಬರಿಯ ಇದ್ದರೆ ದ್ವಾರದ ಇನ್ನೊಂದು ಕಡೆಯಲ್ಲಿ ಶೈವಗಣಗಳಿವೆ. ದೇವಸ್ಥಾನದ ಹೊರಗಡೆ ಗೆಂಡದ ಹೈಗುಳಿ, ಹೊರಸುತ್ತಿನ ಹೈಗುಳಿ, ಸ್ಥಳದ ಹೈಗುಳಿ ಇದೆ. ಹಾಗೇನೆ ಕಲ್ಲು ಕುಟಿಕ, ಯಕ್ಷಿ, ಮಂತ್ರಗಣ, ಬೊಬ್ಬರಿಯ ದೇವರಿದ್ದಾರೆ. ಒಟ್ಟಾಗಿ ಇಪ್ಪತ್ತೊಂದು ಪರಿವಾರ ಗಣಗಳು ಇಲ್ಲಿವೆ. ಜೊತೆಗೆ ಇಲ್ಲಿ ನಾಗದೇವರ ಗುಡಿಯೂ ಸಹ ಇದೆ.
ಈ ದೈವಸ್ಥಾನದಲ್ಲಿ ದೇವರಿಗೆ ನಿತ್ಯ ಪೂಜೆಯ ಜೊತೆಗೆ ಅಲಂಕಾರ ಪೂಜೆ, ಹೂವಿನ ಪೂಜೆ ನಡೆಯುತ್ತದೆ. ಇಲ್ಲಿ ಸಂಜೆ ಪೂಜೆ ವಿಶೇಷ. ನಂದಿಕೇಶ್ವರನ ಇಪ್ಪತ್ತೊಂದು ಪರಿವಾರ ಗಣಗಳಿಗೆ ಕಟ್ಟುಕಟ್ಟಳೆ ಪೂಜೆ ನಡೆಯುತ್ತದೆ. ನಮ್ಮ ಬೇಡಿಕೆಗಳು ಈಡೇರಿದರೆ ಭಕ್ತಾದಿಗಳು ಹೆಚ್ಚಾಗಿ ಈ ಕಟ್ಟುಕಟ್ಟಳೆ ಪೂಜೆಯನ್ನು ಮಾಡಿಸುತ್ತಾರೆ. ಜೊತೆಗೆ ಸಂಕ್ರಾಂತಿಯಂದು ಇಲ್ಲಿ ಅನ್ನ ಸಂತರ್ಪಣೆ ಸಹ ನಡೆಯುತ್ತದೆ. ಈ ದೇವಸ್ಥಾನದಲ್ಲಿ ಆಣೆಭಾಷೆ ತೀರ್ಮಾನ ಸಹ ನಡೆಯುತ್ತದೆ. ಇಲ್ಲಿ ತೀರ್ಮಾನವಾದ ನಂತರ ಧರ್ಮಸ್ಥಳಕ್ಕೆ ಹೋಗಿ ತೀರ್ಥ ಸ್ನಾನ ಮಾಡಿ ಗಂಧ ಪ್ರಸಾದ ತರುವುದು ಹಿಂದಿನಿಂದ ನಡೆದುಕೊಂಡು ಬಂದ ರೂಢಿಯಾಗಿದೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನೆಂದರೆ ವರ್ಷದಲ್ಲಿ ಹದಿನೈದು ದಿನ ಈ ದೇವಸ್ಥಾನ ಕ್ಲೋಸ್ ಇರುತ್ತದೆ. ಮಾರ್ಚ್ ಹದಿನಾಲ್ಕಕ್ಕೆ ಕೊನೆಯ ಪೂಜೆ ಇರುತ್ತದೆ. ಆ ಹದಿನೈದು ದಿನಗಳಲ್ಲಿ ಹೊರಗಿನವರಿಗೆ ಯಾವ ಸೇವೆಯೂ ಸಹ ಇರುವುದಿಲ್ಲ. ದೇವರಿಗೆ ನಿತ್ಯ ಪೂಜೆ ಮಾತ್ರ ನಡೆಯುತ್ತದೆ. ಆ ಸಮಯದಲ್ಲಿ ಗ್ರಾಮಗಳಲ್ಲಿಯೂ ಸಹ ಯಾವುದೇ ಶುಭ ಕಾರ್ಯಗಳನ್ನು ನಡೆಸುವುದಿಲ್ಲ. ಇದು ಹಿಂದಿನಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದೆ. ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ದೇವರಿಗೆ ಕಲಾಭಿವೃದ್ಧಿ, ಕಲಾ ಸಂಕೋಚ ಮಾಡಿ ಕಲಾ ಚೈತನ್ಯ ಕೊಟ್ಟು ಮೂವತ್ತರ ರಾತ್ರಿ ಗೆಂಡ ಸೇವೆ ಹಾಗೂ ಮಾರ್ಚ್ ಮೂವತ್ತೊಂದಕ್ಕೆ ಹಾಲು ಹಬ್ಬ ನಡೆಯುತ್ತದೆ.
ಕಣ್ಣೀರಿಗೆ ಕರಗುವ ಕರುಣಾಮಯಿ Nandikeshwara ಸಹಸ್ರ ಸಹಸ್ರ ಭಕ್ತರ ಹೃದಯದಲ್ಲಿ ಆರಾಧ್ಯ ದೇವರಾಗಿ ಭಕ್ತ ಕೋಟಿಯನ್ನು ಕಾಪಾಡಿ ಸಲಹುವ ಮಹಾಕಾರಣಿಕ ಶಕ್ತಿ. ಇಂತಹ ಕಾರ್ಣಿಕ ಕ್ಷೇತ್ರಕ್ಕೆ ನೀವು ಕೂಡ ಭೇಟಿ ಕೊಟ್ಟು ದೇವರ ದರ್ಶನ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೇನೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.